ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕರಗಾಂವ ಗ್ರಾಮದಲ್ಲಿ ನಡೆದ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನಕ್ಕೆ ತಾಲೂಕು ಆರೋಗ್ಯಾಧಿಕಾರಿ ಆರ್ಎಸ್ ಖನದಾಳೆ ಚಾಲನೆ ನೀಡಿದರು. ಈ ವೇಳೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ವೈದ್ಯಾಧಿಕಾರಿ ಸುಕುಮಾರ ಭಾಗಾಯಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿ ಸಂತೋಷ ಕಾಂಬಳೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಟ್ಟದಲ್ಲಿ
ದೂರದರ್ಶನದೊಂದಿಗೆ ಆರ್ಎಸ್ ಖನದಾಳೆ, ಈ ಅಭಿಯಾನದಡಿ ಆಶಾ ಕಾರ್ಯಕರ್ತೆಯರು ಮನೆ ಮನೆಗೆ ಭೇಟಿ ನೀಡಿ ಮಹಿಳೆಯರಿಗೆ ಮಾಹಿತಿ ಒದಗಿಸಿ ಅರಿವು ಮೂಡಿಸುವರು.
ಆಗೋದಿಲ್ಲಪ್ಪ ಅಂತಂದರೆ ಸಾರ್ವಜನಿಕ ಆಸ್ಪತ್ರೆ ಚಿಕ್ಕೋಡಿಯಲ್ಲಿ ಪ್ಲ್ಯಾನ್ ಮಾಡ್ಕೋತಾರೆ.
ಮುಟ್ಟಿನ ವೈಜ್ಞಾನಿಕ ನಿರ್ವಹಣೆ, ರಕ್ತಹೀನತೆ ಸೇರಿ ಹಲವು ಪ್ರಮುಖ ವಿಷಯಗಳ ಬಗ್ಗೆ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ಇವರು ಆಶಾ ಕಾರ್ಯಕರ್ತರು ಹಾಗೂ ವೈದ್ಯಾಧಿಕಾರಿಗಳು ಜೊತೆಯಾಗಿ ಪ್ರಾಥಮಿಕ ಆರೋಗ್ಯ ಅದು ಗರ್ಭಿಣಿಗೆ ಪ್ಲ್ಯಾನ್ ಮಾಡಿಕೊಂಡು ನಿನ್ನ ಹೆರಿಗೆ ಅಮ್ಮ ಪಿ ಎಚ್ ಸಿಲಿ ಆಗಲ್ಲ, ಆಮೇಲೆ ನಿನ್ನದು ಜನರಲ್ ಹಾಸ್ಪಿಟಲ್ ಆಗ್ಬೇಕಂತೇಳಿ ಅವ್ರಿಗೆ ಮನವರಿಕೆ ಮಾಡಿಕೊಡ್ತಾರೆ ರೀ. ಅದು ಪ.
ಸುಕುಮಾರ ಭಾಗಾಯಿ, ಕಾರ್ಯಕ್ರಮದಲ್ಲಿ ಮಹಿಳೆಯರ ಆರೋಗ್ಯ ತಪಾಸಣೆ ನಡೆಸಲಾಯಿತು.
ಡಿಸೀಸಸ್ ಒಳಗಡೆ ಬರುವಂಥ
ಅಲ್ಲದೆ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು.
ಇದನ್ನು ಮಾಡ್ತಾ ಇದ್ದೀವಿ.
ಗರ್ಭಿಣಿ ಹಾಗೂ ಬಾಣಂತಿಯರಿಗೆ ರಕ್ತದ ಅಗತ್ಯವಿದ್ದಾಗ ಪೂರೈಕೆ ಮಾಡಲು ಇಂತಹ ಶಿಬಿರಗಳು ಅಗತ್ಯ ಎಂದು ತಿಳಿಸಿದರು.
ಸೊ ಅದ್ರ ಜೊತೆನೇ ಇನ್ನೂ ಏನಂತಂತಂದರೆ ಜಾಗೃತಿ ಮೂಡಿಸ್ಬೇಕು ಮಹಿಳೆಯರಲ್ಲಿ. ಈಗ ಹದಿಹರೆಯದವರಲ್ಲಿ ಅಥವಾ ಕಿಶೋರಿಯರಲ್ಲಿ ಯಾವ ರೀತಿ ಅವರು ತಮ್ಮ ಆರೋಗ್ಯ, ವೈಯಕ್ತಿಕ ಆರೋಗ್ಯನ ಕಾಪಾಡ್ಕೋಬೇಕು. ಅದಾದಮೇಲೆ ನಾವು ಟಿ ಬಿಯಿಂದ ಅವ್ರು ಹೆಂಗೆ ಯಾವ ರೀತಿ ಇದನ್ನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆನೂ ಹೇಳ್ತಾ ಇದ್ದೀವಿ. ಏಯ್ಟೀನ್ ಪಾಯಿಂಟ್ ಫೈವ್ಕ್ಕಿಂತ ಕಡಿಮೆ ಇದ್ದಂತಹ ಏನು ಗರ್ಭಿಣಿ ಇದ್ದಾರೆ ಅವರಿಗೆ ನಾವು ಸ್ಪುಟಮನ್ನು ಚೆಕ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆನೂ ಇದನ್ನು ಮಾಡ್ತಾ ಇದ್ದೀವಿ.